ಇವನ್ನ ಇವಾಗ ಅವ್ನ ಕಾಲಲ್ಲಿ ಒದ್ದಿರೋದು, ಮುಕ್ಕೆಲ್ಲ ಆಗಿರೋದು, ಒದ್ದಿರೋದು ಇದರಿಂದ ಇದನ್ನ ಪೂಜೆ ಮಾಡಕ್ ಬರಲ್ಲ.
ಮಹೇಶ್ ಹಿಂದೆ ಬರ.
ಇದನ್ನ ತೆಗೆದು ಹೊಸದಾಗೇನೆ ಮಾಡೋಣ. ಅರ್ಥ ಆಯ್ತಾ? ಗಣಪತಿಯನ್ನು ಕೂರ್ಸೋಣ, ನಾಗನ ಕೂರ್ಸೋಣ.
ನಾಗನ.
ನಿಮ್ಮಲ್ಲೇ ಒಂದು ಸಮಿತಿ ಮಾಡ್ಕೊಳ್ಳಿ ಈ ಏರಿಯಾದನ್ನ, ಅವ್ರನ್ನೆಲ್ಲ ಬಳಸ್ಕೊಳ್ಳಿ.
ಸರಿ ಸರಿ
ಅವ್ರನ್ನ ಒಂದು ಕಮಿಟಿ ಮಾಡಿಕೊಂಡು ಅದೊಂದು ಎಸ್ಟಿಮೇಟ್ ಮಾಡಿ ಸಣ್ಣದಾಗಿ, ಬಹಳ ದೊಡ್ಡದು ಮಾಡಕ್ ಹೋಗ್ಬೇಡಿ.
ಸರಿ
ಒಂದು ಒಳ್ಳೆ ದೇವಸ್ಥಾನನ ನಾಗನ ಪೂಜೆ ಏನ್ ಮಾಡ್ಬೇಕು ಅನ್ನೋದನ್ನ ಯಾರೋ ಸರಿಯಾದ ಅರ್ಚಕರು ಕೇಳಿ ಕೇಳ್ಕೊಂಡು, ಇದು ಮುಕ್ಕಾಗಿರೋದು, ಒದ್ದಿರೋದು, ಈ ವಿಗ್ರಹಗಳಿಗೆ ಇರೋದು ಬೇಡ, ಹೊಸ ವಿಗ್ರಹಗಳನ್ನ ತರ್ಸೋಣ.
ಸರಿ, ಆಯ್ತು ಆಯ್ತು.
ಆ ವಿಗ್ರಹಗಳಿಗೆ ಏನೇನ್ ಮಾಡ್ಬೇಕು ಬಿಡ್ಬೇಕು ಅನ್ನೋದನ್ನ ಉಳಿದಿದ್ದಾರೆ. ನಾನು ನಿಮ್ ಜೊತೆ ಸಹಕಾರ ಕೊಡ್ತೀನಿ, ಮಾಡ್ಕೊಂಡು ಬರೋಣ.
ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ತನಕ ವಿಗ್ರಹ ಇಲ್ಲೇ ಇರಲಿ ಅಲ್ಲ?
ಅಲ್ಲಿವರೆಗೂ ವಿಗ್ರಹ ಹೊಸ ವಿಗ್ರಹ ಮುಟ್ಟೋದು ಬೇಡ.
ಇದೇನು ಮುಟ್ಟೋದು ಬೇಡ. ಬೇಡ.
ಅವ್ರ ಪೊಲೀಸ್ ಡಿಪಾರ್ಟ್ಮೆಂಟ್, ಕಾರ್ಪೊರೇಷನ್ ಅವರು ಅವರೆಲ್ಲ ಬದುಕಿದ್ರೆ ಬಂದು ನೋಡ್ಕೊಂಡು ಹೋಗಿ. ಮಾಯನ್ಗೌಡ್ರೆ, ಕಾರ್ಪೊರೇಷನ್ ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡಕ್ ಹೋಗಲ್ಲ. ಇಲ್ಲಿ ನಾವು ರಾಗಿ ಗುಡ್ಡಕ್ಕೆ ಬಂದಿದ್ದೇವೆ. ಅವನ ಯಾವನ ಬಹಳ ದೊಡ್ಡ ಮನುಷ್ಯ, ಅವನ ಹತ್ರ ಬೂಟಿದೆ ಅಂತ ಅನ್ಕೊಂಡು ಗಣಪತಿಗೆಲ್ಲ ಒದ್ದಿದ್ದಾನೆ. ಇಲ್ಲಿ ನಾಗನ ದೇವಸ್ಥಾನ ಕೂಡ ಇದೆ, ಅದನ್ನು ಕೂಡ ಮೂರನೇ ಚರಂಡಿ ಬಿಸಾಕಿದ್ದಾರೆ. ಅದು ಅವನ ಮನೆ ಕಟ್ತಾ ಇರೋದು ಅನ್ನ ಹತ್ರ ಇದ್ದು, ಅರ್ಥ ಆಯ್ತಾ? ಜಾಗನೂ ಅವನದಲ್ಲ, ಅದಾಮೇಲೆ ನೋಡೋಣ. ಅನ್ನ ಹತ್ರ ಇದ್ದು ಒಂದ್ ಏನು 2-3 ದಿನದಲ್ಲಿ ಅದನ್ನ ಇವತ್ತೇನೆ ಅದನ್ನ ಡಿಮಾಲಿಷ್ ಮಾಡಬೇಕು. ಏನು ಲೈಸೆನ್ಸ್ ಇಲ್ಲದೆ ಬಿಲ್ಡಿಂಗ್ ಏನ್ ಬೇಕಾದ್ರೆ ಕಟ್ಕೋಬೋದಾ? ನಾನು ನಿಮ್ ಕಾರ್ಪೊರೇಷನ್ ಎದುರುಗಡೆ ಬಂದು ನಾನೊಂದು ಬಿಲ್ಡಿಂಗ್ ಕಟ್ತೀನಿ, ಸುಮ್ಮನಿರ್ತೀರಾ? ಇಲ್ಲಿ ನೂರಾರು ಜನ ಸೇರಿದಾರೆ, ಇಲ್ಲಿ ಡಿಪಾರ್ಟ್ಮೆಂಟ್ ನವರು ಇದ್ದಾರೆ. ನೀವು ಇಮ್ಮಿಡಿಯೇಟ್ ಬಂದು ಡಿಮಾಲಿಷ್ ಮಾಡಿಸ್ಬೇಕು. ಇವತ್ತೇ ಮುಗಿಸ್ತೀರಾ ಹೇಗೆ? DC ಅವರು ಬರ್ಲಿ, ಮುಖ್ಯಮಂತ್ರಿ ಬರ್ಲಿ, ನಂಗೆ ಸಂಬಂಧ ಇಲ್ಲ. ಜಾಗದಲ್ಲಿ ಅನಾಥರೈಸ್ ಕಟ್ಟಿರ್ಬೇಕಾದ್ರೆ ಯಾಕೆ DC ಆಗ್ಬೇಕು? ನೀವು ನಿಮ್ ಕೆಲಸ ಏನು ಕಮಿಷನರ್ದು? ನಿಮ್ ಡ್ಯೂಟಿ ಅಲ್ಲೇನು?